ಪಾಂಡವರು ದ್ರೌಪದಿಯೊಡನೆ ಅರಣ್ಯದಲ್ಲಿ ಒಂದೆಡೆ ಕುಳಿತು ಮಾತನಾಡುತ್ತಿದ್ದರು. ಧರ್ಮರಾಜನು ಇನ್ನು ಒಂದು ವರ್ಷ ಕಾಲ ಅಜ್ಞಾತವಾಸ ಮಾಡಲು ಯೋಗ್ಯವಾಗಿರುವ, ಶತ್ರುಗಳಿಗೆ ಗೋಚರವಾಗದಿರುವ ಒಂದು ಸ್ಥಳವನ್ನು ಸೂಚಿಸಬೇಕೆಂದು ಹೇಳಿದನು. ಪಾಂಚಾಲ, ಚೇದಿ, ಮತ್ಸ್ಯ, ಕುಂತಿರಾಷ್ಟ್ರ, ಸೌರಾಷ್ಟ್ರ, ಆವಂತಿ ಮೊದಲಾದ ರಾಷ್ಟ್ರಗಳಲ್ಲಿ ಯಾವುದಾದರೂ ಒಂದು ಕಡೆ ಹೋಗಿ ಅಜ್ಞಾತವಾಸವನ್ನು ಮಾಡಬೇಕಾಗಿದೆ ಎಂದೂ ಹೇಳಿದನು. ಮರ್ತ್ಯ ದೇಶಕ್ಕೆ ಹೋಗಿ ಅಲ್ಲಿ ವಿರಾಟರಾಜನ ಬಳಿ ಕೆಲಸ ಮಾಡಿಕೊಂಡು ಇರೋಣವೆಂದೂ ತಾನೇ ಸೂಚಿಸಿದನು. ತಾನು ವಿರಾಟರಾಜನ ಸಭಾ ಸದಸ್ಯನಾಗಿ ಬ್ರಾಹ್ಮಣ ವೇಷ ಧರಿಸಿ ಕಂಕನೆಂಬ ಹೆಸರಿನಿಂದ ಕರೆಯಲ್ಪಟ್ಟು ವಿರಾಟರಾಜನೊಡನೆ ಪಗಡೆಯಾಟವಾಡುತ್ತಾ ಕಾಲ ಕಳೆಯುವುದಾಗಿ ಹೇಳಿದನು. ತಾನು ಯುಧಿಷ್ಠಿರನ ಬಳಿ ಸೇವೆ ಮಾಡಿರುವುದಾಗಿಯೂ ವಿರಾಟನಿಗೆ ಹೇಳುತ್ತೇನೆಂದನು. ಭೀಮಸೇನನು ತಾನು ವಿರಾಟನ ಅರಮನೆಯ ಪಾಕಶಾಲೆಯ ಅಧ್ಯಕ್ಷನಾಗುವೆನೆಂದು ರಾಜನಿಗೆ ರುಚಿಕರವಾದ ಅಡುಗೆಗಳನ್ನು ಸಿದ್ಧ ಮಾಡಿ ಬಿಡುವಿನ ವೇಳೆಯಲ್ಲಿ ಸೌದೆ ಸಂಗ್ರಹಣದ ಕಾರ್ಯ ಮಾಡುವುದಾಗಿಯೂ ಹೇಳಿದನು. ಅರ್ಜುನನು ನಾನು ವಿರಾಟರಾಜನ ಅರಮನೆಯಲ್ಲಿ ನಪುಂಸಕನ ವೇಷ ಧರಿಸಿ ಬೃಹನ್ನಳೆ ಎಂಬ ಹೆಸರಿನಿಂದ ಅಂತಃಪುರದ ಸ್ತ್ರೀಯರಿಗೆ ಕಥೆ ಹೇಳುವುದು, ಗೀತೆ, ನಾಟ್ಯ, ವಾದ್ಯ, ಸಂಗೀತವನ್ನು ಹೇಳಿಕೊಡುವುದು ಇತ್ಯಾದಿ ಕೆಲಸಗಳನ್ನು ಮಾಡುತ್ತೇನೆ ಎಂದನು. ನಕುಲನು ತಾನು ವಿರಾಟರಾಜನ ಅರಮನೆಯಲ್ಲಿ ಅಶ್ವಪಾಲಕನಾಗಿರುತ್ತಾ ಗ್ರಂಥಿಕನೆಂಬ ಹೆಸರಿನಿಂದ ತನ್ನನ್ನು ಗುರುತಿಸಿಕೊಳ್ಳುವುದಾಗಿ ಹೇಳಿದನು. ಸಹದೇವನು ನಾನು ವಿರಾಟರಾಜನ ಅರಮನೆಯಲ್ಲಿ ಗೋವುಗಳ ಮೇಲ್ವಿಚಾರಣೆ, ಅವುಗಳನ್ನು ಪಳಗಿಸುವುದು ಇತ್ಯಾದಿ ಕೆಲಸಗಳನ್ನು ತಂತಿಪಾಲನೆಂಬ ಹೆಸರಿನಿಂದ ಕರೆಯಲ್ಪಟ್ಟು ಮಾಡುತ್ತೇನೆ ಎಂದನು. ಸಹೋದರರು ಐವರೂ ತಮ್ಮ ಕೆಲಸಗಳನ್ನು ಹಂಚಿಕೊಂಡ ನಂತರ ದ್ರೌಪದಿಯು ನಾನು ಸೈರಂಧ್ರಿ ಎಂಬ ಹೆಸರಿನಿಂದ ವಿರಾಟರಾಜನ ಧರ್ಮಪತ್ನಿ ಸುಧೇಷ್ಣೆಯೊಡನೆ ಇರುತ್ತಾ ಹೆಂಗಸರ ಕೇಶರಾಶಿಯನ್ನು ಸಿಂಗರಿಸುವ ಕಲೆಯಲ್ಲಿ ನೆರತಳಾಗಿರುತ್ತೇನೆ, ರಾಣಿಯು ನನ್ನನ್ನು ಕಾಪಾಡುತ್ತಾಳೆ ಎಂದಳು. ಹೀಗೆ ತಮ್ಮ ಕಾರ್ಯಗಳನ್ನು ಗುರುತಿಸಿಕೊಂಡು ಧೌಮ್ಯರಿಗೆ ತಮ್ಮ ನಿರ್ಧಾರದ ಬಗ್ಗೆ ಹೇಳಿದರು. ಧೌಮ್ಯರು ರಾಜನ ಅರಮನೆಯಲ್ಲಿ ಹೇಗೆ ವರ್ತಿಸಬೇಕೆಂಬುದರ ಬಗ್ಗೆ ಅರಿವು ಮಾಡಿಕೊಟ್ಟರು. ಪ್ರಯಾಣ ಕಾಲದಲ್ಲಿ ಮಾಡಬೇಕಾದ ಹೋಮ, ಸ್ವಸ್ತಿವಾಚನ ಮುಂತಾದ ವಿಧಿಗಳನ್ನು ಮಾಡಿದರು. ಪಾಂಡವರು ದ್ರೌಪದಿಯೊಡನೆ ಮತ್ಸ್ಯ ದೇಶಕ್ಕೆ ಪ್ರಯಾಣ ಮಾಡಿದರು. ಧೌಮ್ಯರು ಅಗ್ನಿಹೋತ್ರವನ್ನು ತೆಗೆದುಕೊಂಡು ಪಾಂಚಾಲಿ ದೇಶಕ್ಕೆ ಹೋದರು. ಸೇವಕರು ರಥ ಕುದುರೆಗಳೊಡನೆ ದ್ವಾರಕಾವತಿಗೆ ಪ್ರಯಾಣ ಮಾಡಿದರು. ಪಾಂಡವರು ನಡೆಯುತ್ತಾ ಹೊರಟು ಕಾಲಿಂದಿ ನದಿಯ ತೀರಕ್ಕೆ ಬಂದು ಸೇರಿದರು. ಸ್ವಲ್ಪ ವಿಶ್ರಮಿಸಿಕೊಂಡು ಪುನಃ ಪ್ರಯಾಣ ಮಾಡಿ ಮತ್ಸ್ಯ ರಾಜ್ಯವನ್ನು ಪ್ರವೇಶಿಸಿದರು. ನಕುಲನು ಯುಧಿಷ್ಠಿರನ ಸಲಹೆಯಂತೆ ತಮ್ಮ ಆಯುಧಗಳನ್ನು ಅಲ್ಲಿದ್ದ ಒಂದು ಶಮಿ ವೃಕ್ಷದಲ್ಲಿ ಇಟ್ಟು ಹಗ್ಗದಿಂದ ಕಟ್ಟಿದನು. ಮಳೆಯ ನೀರು ಒಳಗೆ ಹೋಗದ ಹಾಗೆ ಮರದೆಲೆಗಳನ್ನು ದಟ್ಟವಾಗಿ ಆಯುಧಗಳ ಗಂಟಿನ ಮೇಲೆ ಹೊರಿಸಿದನು. ಅಲ್ಲೇ ಸಮೀಪದಲ್ಲಿದ್ದ ಒಂದು ಹೆಣವನ್ನು ಶಮಿ ವೃಕ್ಷಕ್ಕೆ ತೂಗು ಹಾಕಿದರು. ಹೆಣವನ್ನು ನೋಡಿ ಮನುಷ್ಯರು ಯಾರೂ ಆಯುಧದ ಬಳಿಗೆ ಬರಲಾರರು ಎಂದು ತೀರ್ಮಾನಿಸಿದರು. ಎಲ್ಲರೂ ವಿರಾಟ ನಗರವನ್ನು ಸೇರಿದರು.
ತಾವು ಒಬ್ಬರಿಗೊಬ್ಬರು ಗುಟ್ಟಾಗಿ ಮಾತನಾಡಿಕೊಳ್ಳಲು ಅನುಕೂಲವಾಗುವಂತೆ ಧರ್ಮರಾಯನಿಗೆ ಜಯನೆಂದು, ಭೀಮನಿಗೆ ಜಯಂತನೆಂದು, ಅರ್ಜುನನು ವಿಜಯನೆಂದು, ನಕುಲನು ಜಯತ್ಸೇನನೆಂದು, ಸಹದೇವನಿಗೆ ಜಯದ್ಬಲನೆಂದು ಗೋಪ್ಯವಾದ ಹೆಸರುಗಳನ್ನು ಇಟ್ಟುಕೊಂಡರು. ದಾರಿಯಲ್ಲಿ ಯುಧಿಷ್ಠಿರನು ತಮ್ಮಗಳ ಅಭ್ಯುದಯಕ್ಕಾಗಿ ತ್ರಿಭುವನೇಶ್ವರಿ ದುರ್ಗಾದೇವಿಯನ್ನು ಸ್ತೋತ್ರ ಮಾಡಿದನು. ಕರುಣಾಮಯಿಯಾದ ದುರ್ಗಾದೇವಿಯು ಪ್ರತ್ಯಕ್ಷಳಾಗಿ ಯುಧಿಷ್ಠಿರನನ್ನು ಹರಸಿದಳು. ಯುಧಿಷ್ಠಿರನು ತನ್ನ ವೇಷವನ್ನು ಮರೆಸಿ ಬ್ರಾಹ್ಮಣ ವೇಷವನ್ನು ಧರಿಸಿ ಕೈಯಲ್ಲಿ ಪಗಡೆಯಾಟದ ಕಾಯಿ ದಾಳಗಳ ಗಂಟನ್ನು ಹಿಡಿದು ವಿರಾಟ ರಾಜನ ಆಸ್ಥಾನಕ್ಕೆ ಬಂದನು. ಮಹಾರಾಜ, ನಾನು ಒಬ್ಬ ಬ್ರಾಹ್ಮಣ, ಜೀವನಾರ್ಥವಾಗಿ ಸಂಚಾರ ಮಾಡುತ್ತಿರುತ್ತೇನೆ ಎಂದನು. ವಿರಾಟನು ಕಂಕನೆಂಬ ಆ ಬ್ರಾಹ್ಮಣನನ್ನು ಸ್ವಾಗತಿಸಿ ತನ್ನ ಸ್ನೇಹಿತನನ್ನಾಗಿ ಮಾಡಿಕೊಂಡನು. ನಂತರ ಭೀಮಸೇನನು ಕೈಗಳಲ್ಲಿ ಕಡೆಗೋಲು, ಸೌಟು, ಕತ್ತಿ ಇವುಗಳನ್ನು ಹಿಡಿದು ವಿರಾಟ ರಾಜನ ಸಭಾಭವನಕ್ಕೆ ಬಂದು ರಾಜನನ್ನು ಕಂಡು, ನಾನು ಬಲ್ಲವ, ಅಡುಗೆಯವನು, ನನ್ನನ್ನು ಪಾಕಶಾಲೆಯ ಕೆಲಸಕ್ಕೆ ನೇಮಿಸು, ನಾನು ರುಚಿ ರುಚಿಯಾದ ಅಡುಗೆಯನ್ನು ಮಾಡಿ ನಿನಗೆ ಬಡಿಸುತ್ತೇನೆ ಎಂದನು. ರಾಜನು ಒಪ್ಪಿ ಬಲ್ಲವನನ್ನು ಅಡುಗೆ ಮನೆ ಕೆಲಸಕ್ಕೆ ತೆಗೆದುಕೊಂಡನು. ದ್ರೌಪದಿಯು ತನ್ನ ನೀಳವಾದ ಕೇಶರಾಶಿಯನ್ನು ತನ್ನ ಮುಂಭಾಗಕ್ಕೆ ಬಿಟ್ಟುಕೊಂಡು ಮಲಿನವಾದ ಸೀರೆಯನ್ನುಟ್ಟು ವಿರಾಟ ರಾಜನ ರಾಣಿ ಸುಧೇಷ್ಣಿಯನ್ನು ಕಂಡು ತನಗೆ ಸೈರಂಧ್ರಿಯ ಕೆಲಸವನ್ನು ಕೊಡುವಂತೆ ಪ್ರಾರ್ಥಿಸಿದಳು. ಹಾಗೆಯೇ ತಾನು ವಿರಾಟರಾಜ ಬೇರಾವ ಪುರುಷರಿಗೂ ವಶವಾಗುವವಳಲ್ಲವೆಂದು, ತನಗೆ ಐದು ಮಂದಿ ಗಂಧರ್ವಪತಿಗಳು ಇದ್ದಾರೆಂದು, ಅವರುಗಳು ದೂರದಿಂದಲೇ ಯಾರಿಗೂ ಕಾಣದೆ ಅವಳನ್ನು ರಕ್ಷಿಸುತ್ತಾರೆಂದು ತಿಳಿಸಿದಳು. ಸುಧೇಷ್ಣೆಯು ದ್ರೌಪದಿಯನ್ನು ತನ್ನ ಅರಮನೆಯಲ್ಲಿಟ್ಟುಕೊಳ್ಳಲು ಒಪ್ಪಿದಳು. ಸಹದೇವನು ಗೋಪಾಲನ ವೇಷವನ್ನು ಧರಿಸಿ ಗೋಪಾಲರು ಆಡುವ ಭಾಷೆಯನ್ನು ಆಡುತ್ತಾ ವಿರಾಟನನ್ನು ಕಂಡು, ನಾನು ವೈಶ್ಯನು, ನನ್ನ ಹೆಸರು ಅರಿಷ್ಟನೇಮಿ, ನಾನು ಹಿಂದೆ ಪಾಂಡವರ ಅರಮನೆಯಲ್ಲಿ ಗೋವುಗಳ ಮೇಲ್ವಿಚಾರಕನಾಗಿದ್ದೆ. ಈಗ ಅವರು ಎಲ್ಲಿರುವರೋ ತಿಳಿಯದು. ನನ್ನನ್ನು ಪಾಂಡವರು ತಂತಿಪಾಲ ಎಂದು ಕರೆಯುತ್ತಿದ್ದರು. ನಾನು ಗೋವುಗಳ ಸಂತತಿಯನ್ನು ಬೆಳೆಸಿ ಅವುಗಳಿಗೆ ಯಾವ ರೋಗವೂ ಬರದಂತೆ ನೋಡಿಕೊಳ್ಳುತ್ತೇನೆ. ದಯವಿಟ್ಟು ನನಗೆ ನಿಮ್ಮ ಗೋಶಾಲೆಯಲ್ಲಿ ಅವಕಾಶ ಕೊಡಿ ಎಂದನು. ಆಗ ವಿರಾಟರಾಯನು ತನ್ನ ಬಳಿ ಇದ್ದ ಲಕ್ಷ ಗೋವುಗಳನ್ನು ಅವುಗಳ ಗೋಪಾಲಕರನ್ನು ಸಹದೇವನ ವಶಕ್ಕೆ ಒಪ್ಪಿಸಿ ಆಶ್ರಯ ಕೊಟ್ಟನು. ಅರ್ಜುನನು ಸ್ತ್ರೀ ವೇಷ ಧರಿಸಿ ತೋಳು ಬಳೆಗಳನ್ನು ತೊಟ್ಟು ತನ್ನ ಕೇಶರಾಶಿಯನ್ನು ಜೋತು ಬಿಟ್ಟುಕೊಂಡು ವಿರಾಟರಾಜನ ಬಳಿಗೆ ಬಂದನು. ಅವನನ್ನು ಸಂಬೋಧಿಸಿ, ಮಹಾರಾಜ, ನಾನು ಹಾಡು, ನರ್ತನ, ವಾದ್ಯ, ನೃತ್ಯ, ಗೀತೆಗಳಲ್ಲಿ ಕುಶಲಳಾಗಿರುವೆನು. ನಿನ್ನ ಮಗಳು ಉತ್ತರೆಗೆ ನೃತ್ಯವನ್ನು ಕಲಿಸಿ ನಿನ್ನ ಅರಮನೆಯಲ್ಲಿ ನಾಟ್ಯಾಚಾರ್ಯನಾಗಿರುವೆ. ಯೌವನವಿದ್ದರೂ ನನಗೆ ಪ್ರಯೋಜನವಿಲ್ಲ.
ನಾನು ನಪುಂಸಕನಾಗಿದ್ದೇನೆ, ನಾನು ಬೃಹನ್ನಳೆ ಎಂದನು. ರಾಜನು ಒಪ್ಪಿದನು. ಬೃಹನ್ನಳೆಯ ನೃತ್ಯ, ಸಂಗೀತ, ವಾದ್ಯಗಳನ್ನು ಪರೀಕ್ಷಿಸಿದನು. ಅವಳ ಅದ್ಭುತ ಕಲೆಗೆ ಮೆಚ್ಚಿದನು. ಅರಮನೆಯ ಸ್ತ್ರೀಯರ ಮೂಲಕ ಅವಳು ನಪುಂಸಕನೇ ಎಂಬುದನ್ನು ಪರೀಕ್ಷೆ ಮಾಡಿಸಿದನು. ಬೃಹನ್ನಳೆಯನ್ನು ರಾಣಿ ವಾಸದವರ ವಶಕ್ಕೆ ಕಳುಹಿಸಿದನು. ಕೊನೆಗೆ ನಕುಲನು ರಾಜನನ್ನು ಕಂಡು ಅವನನ್ನು ಅಭಿನಂದಿಸಿ, ನಾನು ಅಶ್ವಶಿಕ್ಷೆಯಲ್ಲಿ ನಿಪುಣ, ನಿಮ್ಮ ಕುದುರೆಗಳಿಗೆ ಸಾರಥಿಯಾಗಿರಬಲ್ಲೆ. ನಾನು ಯುಧಿಷ್ಠಿರನ ಅಶ್ವಶಾಲೆಯ ಅಧ್ಯಕ್ಷನಾಗಿದ್ದೆ. ಕುದುರೆಗಳನ್ನು ಚೆನ್ನಾಗಿ ಪಳಗಿಸಿ ಅವುಗಳ ರೋಗಕ್ಕೆ ಚಿಕಿತ್ಸೆಯನ್ನೂ ಮಾಡುವೆನು. ನನ್ನನ್ನು ಗ್ರಂಥಿಕ ಎಂದು ಕರೆಯುತ್ತಾರೆ ಎಂದನು. ವಿರಾಟರಾಜನು ನಕುಲನನ್ನು ಅಶ್ವಾಲಯದ ಅಧಿಪತಿಯನ್ನಾಗಿ ಮಾಡಿದನು. ತಮ್ಮ ಅಜ್ಞಾತವಾಸದ ಸಲುವಾಗಿ ಪಾಂಡವರು ಮತ್ತು ದ್ರೌಪದಿಯರು ಈ ರೀತಿ ವೇಷಗಳನ್ನು ಧರಿಸಿ ವಿರಾಟನ ಅರಮನೆಯಲ್ಲಿ ವಾಸಿಸುತ್ತಾ ತಮ್ಮ ಕೆಲಸಗಳಿಂದ ರಾಜನನ್ನು ಸಂತೋಷಪಡಿಸುತ್ತಿದ್ದರು. ಯುಧಿಷ್ಠಿರನು ವಿರಾಟರಾಜನಿಗೂ ಮತ್ಸ್ಯ ದೇಶದ ರಾಜರಿಗೂ ವಿರಾಟನ ಮಕ್ಕಳಿಗೂ ಪ್ರಿಯವಾಗಿದ್ದನು. ಅವನ ಜೊತೆ ಪಗಡೆಯಾಡಲು ವಿರಾಟನು ಆಸೆ ಪಡುತ್ತಿದ್ದನು. ಯುಧಿಷ್ಠಿರನು ಪಗಡೆಯಾಟದಲ್ಲಿ ಗೆದ್ದ ಹಣವನ್ನು ಗುಟ್ಟಾಗಿ ತನ್ನ ತಮ್ಮಂದಿರಿಗೆ ಹಂಚುತ್ತಿದ್ದನು. ಭೀಮನು ಮಾಡುತ್ತಿದ್ದ ಅಡುಗೆಯು ವಿರಾಟರಾಯ ಮತ್ತು ಅರಮನೆಯವರಿಗೆ ಬಹಳ ಭೋಜ್ಯವಾಗಿತ್ತು. ಹಾಗೆಯೇ ನಕುಲ, ಸಹದೇವ, ದ್ರೌಪದಿಯರು ತಮ್ಮ ಕೆಲಸಗಳಲ್ಲಿ ನಿರತರಾಗಿ ಎಲ್ಲರಿಗೂ ಸಂತೋಷಪಡಿಸುತ್ತಿದ್ದರು. ಮೂರು ತಿಂಗಳುಗಳು ಕಳೆದವು. ನಾಲ್ಕನೆಯ ತಿಂಗಳಿನಲ್ಲಿ ಆ ಊರಿನ ಬ್ರಹ್ಮೋತ್ಸವವು ಪ್ರಾರಂಭವಾಯಿತು. ಬ್ರಹ್ಮೋತ್ಸವದ ಸಂದರ್ಭದಲ್ಲಿ ಮಲ್ಲಯುದ್ಧ ನಡೆಯುತ್ತಿತ್ತು. ಆ ವರ್ಷ ಭೀಮನು ಅಜೇಯನೆನಿಸಿದ್ದ ಜಿಮೂತನೆಂಬುವನೊಡನೆ ಕುಸ್ತಿ ಮಾಡಬೇಕಾಯಿತು. ಇಬ್ಬರೂ ಬಹಳ ಬಲಿಷ್ಠರು, ಕುಸ್ತಿಯ ಪಟ್ಟುಗಳನ್ನು ತಿಳಿದವರು. ಇಬ್ಬರಿಗೂ ಮಲ್ಲಯುದ್ಧ ನಡೆಯಿತು. ಯುದ್ಧವು ನಡೆಯುತ್ತಿದ್ದಾಗ ಭೀಮನು ಜಗಜ್ಜಟ್ಟಿಯಾದ ಜೀಮೂತನನ್ನು ಮೇಲಕ್ಕೆ ಎತ್ತಿ ಹಿಡಿದು ಅವನನ್ನು ಗಿರಗಿರನೆ ತಿರುಗಿಸಿ ನೆಲದ ಮೇಲೆ ಅಪ್ಪಳಿಸಿದನು. ಜೀಮೂತನ ಪ್ರಾಣ ಹೋಯಿತು. ಮತ್ಸ್ಯರಾಜನಿಗೆ ಅಮಿತವಾದ ಆನಂದವಾಯಿತು. ಅರ್ಜುನನು ತನ್ನ ನೃತ್ಯ ಗಾಯನಗಳಿಂದ ಅಂತಃಪುರದ ಸ್ತ್ರೀಯರನ್ನು ಆನಂದಪಡಿಸುತ್ತಿದ್ದನು. ನಕುಲನು ಕುದುರೆಗಳ ಯೋಗಕ್ಷೇಮವನ್ನು ಚೆನ್ನಾಗಿ ನೋಡಿಕೊಂಡು ರಾಜನ ಮಮತೆ ಪಡೆದನು. ಗೋಶಾಲೆಗೆ ಸಹದೇವನು ಬಂದಾಗಿನಿಂದ ಗೋವುಗಳ ಸಂಖ್ಯೆ ಹೆಚ್ಚು ಬೆಳೆಯಿತು. ಹೋರಿಗಳ ಕಾಳಗಗಳನ್ನು ಏರ್ಪಡಿಸಿ ಅರಮನೆಯವರನ್ನು ಸಂತೋಷಪಡಿಸುತ್ತಿದ್ದನು. ಪಾಂಡವರು ತಮ್ಮ ಕೆಲಸಗಳ ಕೌಶಲ್ಯದಿಂದ ರಾಜನಿಂದ ಅನೇಕ ಬಹುಮಾನ ಪಡೆಯುತ್ತಿದ್ದರು. ದ್ರೌಪದಿಯು ಇದನ್ನೆಲ್ಲ ನೋಡುತ್ತಾ ಎಲ್ಲವೂ ವಿಧಿ ನಿಯಮವೆಂದುಕೊಂಡು ತನ್ನ ಕೆಲಸವನ್ನು ಮಾಡುತ್ತಿದ್ದಳು. ಅಂತಃಪುರದ ಸ್ತ್ರೀಯರು ಅವಳಲ್ಲಿ ಪ್ರೀತರಾಗಿದ್ದರು. ಅಜ್ಞಾತವಾಸದ ಹತ್ತು ತಿಂಗಳುಗಳು ಕಳೆದವು. ಒಂದು ದಿನ ಸುದೇಷ್ಣನ ತಮ್ಮ ಕೀಚಕನು ಅಂತಃಪುರದಲ್ಲಿದ್ದ ದ್ರೌಪದಿಯನ್ನು ನೋಡಿದನು. ಅವನು ವಿರಾಟರಾಜನ ಸೇನಾಪತಿ. ದ್ರೌಪದಿಯನ್ನು ಕಾಣುತ್ತಲೇ ಅವಳಲ್ಲಿ ಕಾಮಪೀಡಿತನಾದನು. ಸುದೇಷ್ಣೆಯನ್ನು ಕಂಡು ಸೈರಂಧ್ರಿಯಾದ ದ್ರೌಪದಿಯ ಬಗ್ಗೆ ವಿಚಾರಿಸಿದನು. ಇವಳನ್ನು ನೋಡಿದಾಗಿನಿಂದ ನಾನು ಅವಳಿಗೆ ಪರವಶಳಾಗಿದ್ದೇನೆ. ಅವಳು ಅಂತಃಪುರದ ಸೇವೆ ಬಿಟ್ಟು ನನ್ನನ್ನು ವರಿಸಿ ನನ್ನ ಸರ್ವಸ್ವಕ್ಕೆ ಒಡತಿಯಾಗಲಿ ಎಂದು ಕೇಳಿಕೊಂಡನು. ಅವನ ಮಾತಿಗೆ ಸುದೇಷ್ಣೆ ಅನುಮತಿ ಇತ್ತಳು.
ಕೀಚಕನು ದ್ರೌಪದಿಯನ್ನು ಮೆಲ್ಲಗೆ ಭೇಟಿ ಮಾಡಿ ಅವಳನ್ನು ಕಂಡು ಅವಳ ರೂಪದ ಬಗ್ಗೆ ಗುಣಗಾನ ಮಾಡಿ ತನ್ನೊಡನೆ ರಮಿಸುವಂತೆ ಕೇಳಿದನು. ದ್ರೌಪದಿಯು ತಾಳ್ಮೆಯಿಂದ, ಸೇನಾಧಿಪತಿ, ನೀನು ನನ್ನಂತಹವಳ ಸಂಬಂಧ ಮಾಡುವುದು ನಿನ್ನ ಗೌರವಕ್ಕೆ ತಕ್ಕದ್ದಲ್ಲ. ನಾನು ಸೈರಂಧ್ರಿ, ನನ್ನನ್ನು ನೀನು ಕಾಮಿಸಬಾರದು. ನಾನು ಪರಸ್ತ್ರೀ. ಆ ಕಾರ್ಯದಲ್ಲಿ ಪ್ರವರ್ತಿಸಿ ನಿನ್ನ ಕೀರ್ತಿಯನ್ನು ಕಳೆದುಕೊಳ್ಳಬೇಡ ಎಂದಳು. ಅದಲ್ಲದೆ ನನಗೆ ಐವರು ಗಂಧರ್ವ ಪತಿಗಳು ಇರುವರೆಂದು ಹೇಳಿ ಕೀಚಕನಿಗೆ ಎಚ್ಚರಿಕೆಯನ್ನಿತ್ತಿದ್ದಳು. ಆದರೂ ಕೀಚಕನಿಗೆ ದ್ರೌಪದಿಯ ಮೇಲೆ ಆಸೆ ಹೆಚ್ಚಾಯಿತು. ಪುನಃ ತನ್ನ ಅಕ್ಕ ಸುಧೇಷ್ಣೆಯೊಡನೆ ತನ್ನ ಇಷ್ಟವನ್ನು ಹೇಳಿದನು. ಸುಧೇಷ್ಣೆಯು ಒಂದು ಉಪಾಯವನ್ನು ಚಿಂತಿಸಿದಳು. ಹಬ್ಬದ ದಿನ ಸೈರಂಧ್ರಿಯನ್ನು ಅವನ ಅರಮನೆಗೆ ಕಳುಹಿಸುವುದಾಗಿಯೂ ಆಗ ಅವಳೊಡನೆ ಏಕಾಂತದಲ್ಲಿ ಮಾತನಾಡಬಹುದೆಂದು ಸೂಚಿಸಿದಳು. ಉತ್ಸವದ ಒಂದು ದಿನ ಸೈರಂಧ್ರಿಯನ್ನು ಕರೆದು ಕೀಚಕನ ಮನೆಯಿಂದ ಭಕ್ಷ್ಯಗಳನ್ನು ಪಾನೀಯವನ್ನು ತರುವಂತೆ ಹೇಳಿದಳು. ಸೈರಂಧ್ರಿಯು ಕೀಚಕನ ಮನೆಗೆ ಹೋಗಲು ಒಪ್ಪಲಿಲ್ಲ. ಆದರೂ ಸುಧೇಷ್ಣೆಯ ಬಲವಂತಕ್ಕಾಗಿ ಹೋಗಬೇಕಾಯಿತು. ಸೈರಂಧ್ರಿಗೆ ಸುಧೇಷ್ಣೆಯ ವಿಚಾರದಲ್ಲೂ ಸಂಶಯ ಉಂಟಾಯಿತು. ದೇವದೇವನನ್ನು ಸ್ಮರಿಸಿ ಕೀಚಕನ ಮನೆಗೆ ವಿಧಿ ಇಲ್ಲದೆ ಹೋದಳು. ಕೀಚಕನು ಭ್ರಾಂತಿಯಿಂದ ಮೂಢನಾಗಿ ಸೈರಂಧ್ರಿಯನ್ನು ಸ್ವಾಗತಿಸುತ್ತಾ ತನ್ನ ಶಯನಾಗಾರಕ್ಕೆ ಅವಳನ್ನು ಕರೆದನು. ದ್ರೌಪದಿಯು ರಾಣಿಯು ಪಾನೀಯವನ್ನು ತರಲು ತನ್ನನ್ನು ಕಳುಹಿಸಿರುವುದಾಗಿಯೂ ಬೇಗ ಪಾನೀಯವನ್ನು ಕೊಡಬೇಕೆಂದೂ ಹೇಳಿದಳು. ಕಾಮುಕನಾದ ಕೀಚಕನು ದ್ರೌಪದಿಯ ಕೈಯನ್ನು ಹಿಡಿದನು. ತಕ್ಷಣ ದ್ರೌಪದಿಯು ಅವನ ಕೈಯನ್ನು ಬಿಡಿಸಿಕೊಂಡು ಓಡತೊಡಗಿದಳು. ಕೀಚಕನು ಅವಳನ್ನು ಹಿಂಬಾಲಿಸಿ ಅವಳ ಸೆರಗನ್ನು ಹಿಡಿದು ಎಳೆದನು. ದ್ರೌಪದಿಗೆ ಶರೀರದ ಪೂರ್ತಿ ಕೋಪವು ಆವರಿಸಿತು. ಮುಖ ಬೆವರಿತು. ಕೀಚಕನನ್ನು ಹಿಂದಕ್ಕೆ ನೂಕಿದಳು. ರಾಜನ ಸೇನಾಪತಿ ಕೀಚಕನು ನೆಲದ ಮೇಲೆ ಬಿದ್ದನು. ತಕ್ಷಣ ದ್ರೌಪದಿಯು ರಾಜನ ಸಭಾಂಗಣಕ್ಕೆ ಓಡಿದಳು. ಅಲ್ಲಿಗೂ ಬಂದ ಕೀಚಕನು ದ್ರೌಪದಿಯ ಮುಡಿಯನ್ನು ಹಿಡಿದು ಎಳೆದು ಅವಳನ್ನು ಕೆಳಗೆ ಬೀಳಿಸಿ ರಾಜನ ಎದುರಿನಲ್ಲಿಯೇ ಅವಳನ್ನು ಕಾಲಿನಿಂದ ಒದ್ದು ಥಳಿಸಿದನು. ಆ ವೇಳೆಗೆ ಸೂರ್ಯನ ಕಡೆಯ ರಾಕ್ಷಸನು ಬಿರುಗಾಳಿಯಂತೆ ಬಂದು ಕೀಚಕನನ್ನು ದೂರಕ್ಕೆ ಎತ್ತಿ ಬೀಳಿಸಿದನು. ಕೀಚಕನು ಪ್ರಜ್ಞಾಹೀನನಾಗಿ ಕೆಳಕ್ಕೆ ಬಿದ್ದನು. ಯುಧಿಷ್ಠಿರ ಭೀಮರು ರಾಜಸಭೆಯಲ್ಲಿದ್ದು ದ್ರೌಪದಿಯ ಕಷ್ಟವನ್ನು ನೋಡಿದರೂ ತಾಳ್ಮೆಯನ್ನು ತಂದುಕೊಂಡು ಸುಮ್ಮನಾದರು. ದ್ರೌಪದಿಯು ಕೋಪದಿಂದ ಗಡುಸಿನ ಧ್ವನಿಯಲ್ಲಿ ಮತ್ಸ್ಯರಾಜನಿಗೆ ಹೇಳಿದಳು, ಮಹಾರಾಜ, ಶೂರರಾದ ಗಂಡಂದಿರ ಧರ್ಮಪತ್ನಿಯಾದ ನನ್ನನ್ನು ಈ ಸೂತಪುತ್ರನು ನಿನ್ನ ಎದುರಿನಲ್ಲೇ ಕಾಲಿನಿಂದ ಒದ್ದಿದ್ದಾನೆ. ಈ ದುಃಖವನ್ನು ಯಾರೊಡನೆ ಹೇಳಿಕೊಳ್ಳಲಿ? ನನಗಾಗಿರುವ ಈ ಅವಮಾನಕ್ಕಾಗಿ ನನ್ನ ಪತಿಗಳು ಅವನಿಗೆ ಸರಿಯಾದ ಶಿಕ್ಷೆ ವಿಧಿಸುತ್ತಿದ್ದರು. ಆದರೆ ಅವರು ಧರ್ಮಪಾಶದಿಂದ ಬಂಧಿತರಾಗಿರುತ್ತಾರೆ. ನೀನು ಮಹಾರಾಜನಾಗಿ ಸುಮ್ಮನಿರುವುದು ಈ ರಾಜಸಭೆಗೆ ಶೋಭೆ ತಂದಿಲ್ಲ. ಅಬಲೆಯಾದ ಯಾವ ತಪ್ಪನ್ನೂ ಮಾಡದ ನನ್ನನ್ನು ಅವಮಾನಪಡಿಸಿರುವುದು ನಿನಗೆ ಕಳಂಕ.
ಕೀಚಕನು ಧರ್ಮಜ್ಞನಲ್ಲ. ಮತ್ಸ್ಯರಾಜನಿಗೆ ಧರ್ಮವೇನು ಎಂದೇ ತಿಳಿಯದು. ಇವನ ಅಧೀನದಲ್ಲಿರುವ ಸಭಾಸದರು ಧರ್ಮವನ್ನು ತಿಳಿದಿಲ್ಲ ಎಂದಳು. ವಿರಾಟರಾಜನು ದ್ರೌಪದಿಯಿಂದ ನಡೆದ ವಿಚಾರವನ್ನು ತಿಳಿದನು. ತನ್ನ ಪಾತಿವ್ರತ್ಯವನ್ನು ತನ್ನ ದಿಟ್ಟತನದಿಂದ ಕಾಪಾಡಿಕೊಂಡ ದ್ರೌಪದಿಯನ್ನು ವಿರಾಟನು ಸಭಾಸದರು ಶ್ಲಾಘಿಸಿದರು. ಯುಧಿಷ್ಠಿರನು ಸೈರಂಧ್ರಿಯನ್ನು ಸುಧೇಷ್ಣೆಯ ಅಂತಃಪುರಕ್ಕೆ ಹೋಗಬೇಕೆಂದು ಹೇಳಿದನು. ಸುಧೇಷ್ಣೆಯು ಕೀಚಕನನ್ನು ಶಿಕ್ಷಿಸುವುದಾಗಿ ದ್ರೌಪದಿಗೆ ಸಮಾಧಾನ ಹೇಳಿದಳು. ಆದರೆ ಸುಧೇಷ್ಣೆಯ ವಿಷಯದಲ್ಲಿ ದ್ರೌಪದಿಗೆ ನಂಬಿಕೆ ಇರಲಿಲ್ಲ. ಅವಳಿಗೆ ಮನಃಶಾಂತಿ ಇರಲಿಲ್ಲ. ವಿರಾಟನ ಸಂಹಾರವನ್ನು ಸಾಧಿಸಲು ಮಾರ್ಗವನ್ನು ಯೋಜಿಸುತ್ತಿದ್ದಳು. ಭೀಮನನ್ನು ನೆನೆದಳು. ರಾತ್ರಿಯಾಗುವುದನ್ನೇ ಕಾದಿದ್ದು ಮಧ್ಯರಾತ್ರಿ ದ್ರೌಪದಿಯು ಹಾಸಿಗೆಯಿಂದ ಎದ್ದು ಭೀಮಸೇನನ ನಿವಾಸಕ್ಕೆ ಬಂದು ಅವನನ್ನು ಎಬ್ಬಿಸಿದಳು. ಅವನಿಗೆ ಹೇಳಿದಳು, ಭೀಮ, ಎದ್ದೇಳು. ನೀನು ಬದುಕಿದ್ದರೂ ಸತ್ತಂತೆ ಆಗಿದ್ದೀಯೇ. ನೀನು ಬದುಕಿದ್ದಿದ್ದರೆ ಆ ಕೀಚಕನೆಂಬ ಪಾಪಿಯು ಇನ್ನೂ ಜೀವಿಸಿರುತ್ತಿದ್ದನೇ ಎಂದಳು. ಭೀಮನು ದ್ರೌಪದಿಯನ್ನು ಅಂದು ನಡೆದ ಘಟನೆಯ ವಿವರವನ್ನು ಕೇಳಿದನು. ದ್ರೌಪದಿಯು, ಭೀಮಸೇನ, ಕೀಚಕನೆಂಬ ಒಬ್ಬ ದುರಾತ್ಮನು ಈ ರಾಜ್ಯದ ಸೇನಾಪತಿ, ರಾಜನ ಭಾವಮೈದುನ. ನನ್ನನ್ನು ಅವನು ಪೀಡಿಸುತ್ತಿದ್ದಾನೆ. ಅವನನ್ನು ನಾನು ವಿವಾಹವಾಗುವಂತೆ ಬಲಾತ್ಕರಿಸುತ್ತಿದ್ದಾನೆ. ನನ್ನ ಹೃದಯವು ಇದರಿಂದ ಬಿರಿದು ಹೋಗಿದೆ. ಯುಧಿಷ್ಠಿರನು ಕೌರವರೊಡನೆ ಜೂಜಾಡಿ ನನಗೆ ಇಂಥ ಸ್ಥಿತಿಯನ್ನು ತಂದಿದ್ದಾನೆ. ರಾಜಸೂಯ ಯಾಗ ಮಾಡಿ ಸಾರ್ವಭೌಮನಾಗಿದ್ದವನು ಇಂದು ಇಲ್ಲಿ ಪಗಡೆಯಾಟ ಕಲಿಸುತ್ತಾ ಜೀವಿಸಿದ್ದಾನೆ. ನೀನು ಹೀನವಾದ ಅಡುಗೆಯ ಕಾರ್ಯ ಮಾಡುತ್ತಿದ್ದೀಯೇ. ಪರಾಕ್ರಮಿಯಾದ ಅರ್ಜುನನು ನಪುಂಸಕ ವೇಷವನ್ನು ಧರಿಸಿ ಜೀವನವನ್ನು ನಡೆಸುತ್ತಿದ್ದಾನೆ. ಸಹದೇವನು ಮತ್ಸ್ಯರಾಜನ ಗೋಶಾಲೆಯಲ್ಲಿ ಕೆಲಸ ಮಾಡುತ್ತಿರುವುದನ್ನು ನೋಡಿದರೆ ನನಗೆ ದುಃಖ ಉಕ್ಕುತ್ತದೆ. ನಕುಲನು ವಿರಾಟರಾಜನ ಕುದುರೆಯ ಲಾಯದ ಯಜಮಾನನಾಗಿ ಕೆಲಸ ಮಾಡುತ್ತಿದ್ದಾನೆ. ಪಟ್ಟ ಮಹಿಷಿ ಎನಿಸಿಕೊಂಡ ನಾನು ಸೈರಂಧ್ರಿಯಾಗಿ ರಾಜನ ಅರಮನೆಯಲ್ಲಿ ರಾಣಿಯು ಹೇಳುವ ಕೆಲಸಗಳನ್ನು ಮಾಡುತ್ತಾ ಕಾಲ ಕಳೆಯುತ್ತಿದ್ದೇನೆ. ಆತ್ಮೋದ್ಧಾರದ ಕಾಲವನ್ನು ನಿರೀಕ್ಷಿಸುತ್ತಿದ್ದೇನೆ. ನಾನು ಪಾಂಡುರಾಜನ ಐದು ಪುತ್ರರ ಹೆಂಡತಿ, ಪಟ್ಟ ಮಹಿಷಿ, ರಾಜ ದ್ರುಪದನ ಮಗಳು. ಅಂತಹ ನಾನು ಈಗ ಸುಧೇಷ್ಣೆಯ ಪರಿಚಾರಕಿ, ಅವಳ ವಶದಲ್ಲಿದ್ದೇನೆ. ದಿನವೂ ಅವಳಿಗೆ ಗಂಧವನ್ನು ತೇಯ್ದುಕೊಟ್ಟು ನನ್ನ ಕೈಗಳು ತೇಯ್ದು ಹೋಗಿವೆ. ವಿರಾಟರಾಜನ ಮುಂದೆ ದಾಸಿಯಾಗಿದ್ದೇನೆ. ಹೀಗೆ ಭೀಮನೊಡನೆ ತನ್ನ ದುಃಖವನ್ನು ತೋಡಿಕೊಂಡು ದ್ರೌಪದಿಯು ಕಣ್ಣೀರಿಡುತ್ತಾ ತನ್ನ ಅಂಗೈಗಳನ್ನು ಭೀಮನಿಗೆ ತೋರಿಸಿ ಅಳುತ್ತಾ ಭೀಮನ ವಕ್ಷಸ್ಥಳವನ್ನು ತಟ್ಟಿ ಅವನ ಎದೆಯ ಮೇಲೆ ತನ್ನ ತಲೆಯನ್ನಿಟ್ಟಳು. ದ್ರೌಪದಿಯ ಸ್ಥಿತಿಯನ್ನು ನೋಡಿ ಭೀಮನಿಗೂ ದುಃಖವಾಗಿ ಕಣ್ಣೀರು ಬಿಟ್ಟನು. ದ್ರೌಪದಿಗೆ ಹೇಳಿದನು, ದ್ರೌಪದಿ, ಕೀಚಕನು ನಿನ್ನನ್ನು ಒದ್ದಾಗ ನಾನು ಅವನನ್ನು ಅದೇ ಸ್ಥಳದಲ್ಲಿ ಸೀಳಿ ಹಾಕಿ ಕೊಲ್ಲುತ್ತಿದ್ದೆ. ಆದರೆ ಆದರೆ ಧರ್ಮಪಾಶದಿಂದ ಸುಮ್ಮನಿದ್ದೇನೆ. ನನ್ನ ಮನಸ್ಸಿಗೂ ಶಾಂತಿ ಇಲ್ಲದಾಗಿದೆ. ರಾಜ್ಯ ಭ್ರಷ್ಟರಾಗಿರುವ ನಾವು ಈಗ ಏನೂ ಮಾಡುವಂತಿಲ್ಲ.
ದ್ರೌಪದಿ, ನೀನು ಸಾಧ್ವಿ ಮಣಿಯಾಗಿದ್ದೀಯೇ, ಸಹನೆಯನ್ನು ಕಳೆದುಕೊಳ್ಳುವುದು ಬೇಡ. ಹದಿಮೂರನೆಯ ಈ ವರ್ಷವು ಕಳೆದ ಕೂಡಲೇ ನೀನು ಹಿಂದಿನಂತೆ ಮಹಾರಾಣಿಯಾಗುತ್ತೀಯೇ. ಈಗ ನಾನು ಧರ್ಮ ಅಧರ್ಮ, ಸಮಯ ಅಸಮಯ ಇವುಗಳನ್ನು ನೋಡುವುದಿಲ್ಲ. ಕೀಚಕನನ್ನು ಸಂಹರಿಸಲೇಬೇಕು. ನೀನು ದುಃಖ ಶೋಕಗಳನ್ನು ಬಿಡು. ನಾಳೆ ದಿನ ನೀನು ಕೀಚಕನನ್ನು ಸಂಧಿಸು. ನೃತ್ಯಶಾಲೆಗೆ ಬರುವಂತೆ ಸಂಕೇತ ಮಾಡು. ರಾತ್ರಿಯ ವೇಳೆ ನೃತ್ಯಶಾಲೆಯಲ್ಲಿ ಯಾರೂ ಇರುವುದಿಲ್ಲ. ಅಲ್ಲಿ ಒಂದು ಮಂಚವಿದೆ. ಅಲ್ಲಿ ನಾನು ಅವನನ್ನು ಕೊಂದು ಹಾಕುತ್ತೇನೆ ಎಂದನು. ಮಾರನೆಯ ದಿನ ಬೆಳಗ್ಗೆ ಸೈರಂಧ್ರಿಯು ತನ್ನ ಕಾರ್ಯದಲ್ಲಿ ತೊಡಗಿದ್ದಳು. ಕೀಚಕನು ಏನಾದರೂ ಮಾಡಿ ಸೈರಂಧ್ರಿಯನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳಬೇಕೆಂದು ತೀರ್ಮಾನಿಸಿದ್ದನು. ಅವನ ಕೆಟ್ಟ ನಡತೆಗೆ ಯಾರೂ ವಿರೋಧಿಸುತ್ತಿರಲಿಲ್ಲ. ರಾಜನು ಅವನನ್ನು ಕಂಡು ಹೆದರುತ್ತಿದ್ದನು. ವಿರಾಟರಾಜನ ಅರಮನೆಗೆ ಬಂದು ಅಲ್ಲಿ ಸೈರಂಧ್ರಿಯನ್ನು ಕಂಡನು. ತಕ್ಷಣ ಸೈರಂಧ್ರಿಯು, ಕೀಚಕ, ನಾನು ನಿನ್ನೊಡನೆ ಸೇರುತ್ತೇನೆ. ಅದನ್ನು ಯಾರೂ ನೋಡಕೂಡದು. ಅದಕ್ಕಾಗಿ ಒಂದು ರಹಸ್ಯ ಸ್ಥಳವನ್ನು ಹುಡುಕಿದ್ದೇನೆ. ಇಲ್ಲಿರುವ ನಾಟ್ಯಶಾಲೆಯಲ್ಲಿ ರಾತ್ರಿಯ ವೇಳೆ ಯಾರೂ ಇರುವುದಿಲ್ಲ. ಕತ್ತಲೆಯಲ್ಲಿ ನೀನು ಅಲ್ಲಿಗೆ ಬಾ. ನನ್ನ ಗಂಧರ್ವ ಪತಿಗಳಿಗೂ ಈ ವಿಷಯ ತಿಳಿದಿಲ್ಲ. ನಾನು ಅಲ್ಲಿರುತ್ತೇನೆ ಎಂದಳು. ಕೀಚಕನಿಗೆ ಆನಂದವಾಯಿತು. ತನ್ನಲ್ಲಿ ತಾನೇ ಸಂತೋಷಪಟ್ಟುಕೊಂಡನು. ರಾತ್ರಿಯೊಳಗೆ ತನ್ನ ಶರೀರವನ್ನು ಗಂಧ, ಆಭರಣ, ಮಾಲೆಗಳಿಂದ ಸಿಂಗರಿಸಿಕೊಂಡನು. ಸಂಜೆಯಾಯಿತು. ದ್ರೌಪದಿಯು ಪಾಕಶಾಲೆಗೆ ಹೋಗಿ ಭೀಮನನ್ನು ಸಂಧಿಸಿ ಅಂದು ರಾತ್ರಿ ಕೀಚಕನನ್ನು ನಾಟ್ಯಶಾಲೆಗೆ ಬರಲು ಹೇಳಿದ್ದೇನೆಂದು ತಿಳಿಸಿದಳು. ಭೀಮನು ದ್ರೌಪದಿಗೆ ಆಶ್ವಾಸನೆ ಕೊಟ್ಟು ರಾತ್ರಿಯಲ್ಲಿ ನಾಟ್ಯಶಾಲೆಗೆ ಹೋಗಿ ಅಲ್ಲಿ ಕೀಚಕನ ಆಗಮನವನ್ನು ನಿರೀಕ್ಷಿಸುತ್ತಿದ್ದನು. ಕೀಚಕನು ತನ್ನ ಶರೀರವನ್ನು ಚೆನ್ನಾಗಿ ಅಲಂಕರಿಸಿಕೊಂಡು ಸೈರಂಧ್ರಿಯೊಡನೆ ರತಿಸುಖವನ್ನು ಅನುಭವಿಸಬೇಕೆಂದು ನಾಟ್ಯಶಾಲೆಗೆ ಬಂದನು. ಅಲ್ಲಿ ಮಂಚದ ಮೇಲೆ ಮಲಗಿದ್ದ ಭೀಮನ ಬಳಿಗೆ ಬಂದು ಅವನ ಮೈದಡವಿದನು. ಸೈರಂಧ್ರಿಗೆ ಹೇಳಿದನು, ನನ್ನ ಹೇರಳವಾದ ಐಶ್ವರ್ಯವನ್ನೆಲ್ಲ ನಿನಗೇ ಕೊಡುತ್ತೇನೆ. ಅರಮನೆಯನ್ನು ಸಿದ್ಧ ಮಾಡಿದ್ದೇನೆ. ಅಲ್ಲಿ ನಮಗಾಗಿ ಒಳ್ಳೆಯ ಶಯನ ಮಂದಿರವಿದೆ. ಅದೆಲ್ಲವೂ ನಿನಗಾಗಿಯೇ ಎಂದನು. ತಕ್ಷಣ ಭೀಮನು ಮೇಲೆದ್ದು ಗಹಗಹಿಸಿ ನಗುತ್ತಾ ಕೀಚಕನ ಮುಡಿಯನ್ನು ಹಿಡಿದು ಎಳೆದನು. ಕೀಚಕನು ತನ್ನ ತಲೆ ಕೂದಲನ್ನು ಬಿಡಿಸಿಕೊಂಡು ಭೀಮನ ತೋಳುಗಳನ್ನು ಬಲವಾಗಿ ಹಿಡಿದನು. ಇಬ್ಬರಿಗೂ ಬಾಹು ಯುದ್ಧವಾಯಿತು. ಇಬ್ಬರೂ ಬೇರೆ ಬೇರೆ ಪಟ್ಟುಗಳನ್ನು ಹಿಡಿದು ಕಾದಾಡಿದರು. ಯುದ್ಧ ಮಾಡುತ್ತಲೇ ಭೀಮನು ಕೀಚಕನ ವಕ್ಷಸ್ಥಳಕ್ಕೆ ಗುದ್ದಿ ಅವನನ್ನು ತನ್ನ ಬಾಹುಗಳಿಂದ ಬಂಧಿಸಿ ಅವನನ್ನು ಹಿಡಿದು ದರದರನೆ ಎಳೆದು ಅವನ ಕತ್ತನ್ನು ಹಿಸುಕಿಕೊಂದು ರುಂಡವನ್ನು ಮುಂಡದೊಳಗೆ, ಕಾಲು ಕೈಗಳನ್ನು ಮಡಚಿ ಹೊಟ್ಟೆಯೊಳಗೆ ಸೇರಿಸಿ ಕೀಚಕನ ದೇಹವನ್ನು ಒಂದು ಮಾಂಸದ ಮುದ್ದೆಯನ್ನಾಗಿ ಮಾಡಿದನು. ದ್ರೌಪದಿಗೆ ತನ್ನ ಸಾಹಸ ಕಾರ್ಯವನ್ನು ತೋರಿಸಿದನು.
ತಕ್ಷಣ ತನ್ನ ಪಾಕಶಾಲೆಗೆ ಹೊರಟು ಹೋದನು. ದ್ರೌಪದಿಯು ಅಲ್ಲಿದ್ದ ರಕ್ಷಕರನ್ನು ಕರೆದು ತನ್ನ ತಂಟೆಗೆ ಬಂದಿದ್ದ ಕೀಚಕನನ್ನು ತನ್ನ ಗಂಧರ್ವ ಪತಿಗಳು ಸಂಹರಿಸಿದ್ದಾರೆಂದು ಸುದ್ದಿ ಹರಡಿದಳು. ಆ ವಾರ್ತೆ ಎಲ್ಲಾ ಕಡೆ ಹರಡಿತು. ಕೀಚಕನ ತಮ್ಮಂದಿರಾದ ಉಪಕೀಚಕರು ಸೈರಂಧ್ರಿಯನ್ನು ನೋಡಿದರು. ಅವಳನ್ನು ಹಿಡಿದು ಎಳೆದರು. ಕೀಚಕನ ಶವದ ಜೊತೆಗೆ ಅವಳನ್ನು ಕಟ್ಟಿ ಹೊತ್ತು ನಡೆದರು. ಸೈರಂಧ್ರಿಯು ತನ್ನ ಪತಿಗಳಿಗೆ ಕೇಳುವಂತೆ ಕೂಗಿದಳು. ಆ ಕೂಗನ್ನು ಕೇಳಿ ಭೀಮನು ಹಾಸಿಗೆಯಿಂದ ಎದ್ದು ತನ್ನ ವೇಷವನ್ನು ಬದಲಿಸಿಕೊಂಡು ಕಳ್ಳದಾರಿಯಿಂದ ಅರಮನೆಯನ್ನು ದಾಟಿ ಸ್ಮಶಾನದ ದಾರಿಯಲ್ಲಿ ಉಪಕೀಚಕರು ತೆಗೆದುಕೊಂಡು ಹೋಗುತ್ತಿದ್ದ ಕೀಚಕನ ಶವ ಮತ್ತು ಸೈರಂಧ್ರಿಯ ಬಳಿಗೆ ಬಂದನು. ಭೀಮನು ಸಮೀಪದಲ್ಲಿ ಇದ್ದ ಒಂದು ಒಣಗಿ ನಿಂತಿದ್ದ ಮರವನ್ನು ಕಿತ್ತು ಕೈಯಲ್ಲಿ ಹಿಡಿದನು. ಭೀಮನನ್ನು ನೋಡಿಯೇ ಉಪಕೀಚಕರು ಸೈರಂಧ್ರಿಯನ್ನು ಅಲ್ಲಿಯೇ ಬಿಟ್ಟು ಓಡತೊಡಗಿದರು. ಭೀಮನು ಓಡಿ ಹೋಗಿ ಆ ನೂರೈದು ಮಂದಿ ಉಪಕೀಚಕರನ್ನು ಮರದಿಂದ ಬಡಿದು ಕೊಂದನು. ದ್ರೌಪದಿಯ ಬಳಿಗೆ ಬಂದು ಅವಳನ್ನು ಸಮಾಧಾನಪಡಿಸಿ ಅವಳನ್ನು ಅರಮನೆಗೆ ಹಿಂತಿರುಗುವಂತೆ ಹೇಳಿ ತಾನು ಬೇರೆ ದಾರಿ ಹಿಡಿದು ಅರಮನೆ ಸೇರಿ ತನ್ನ ವೇಷ ಬದಲಾಯಿಸಿ ಪಾಕಶಾಲೆಯನ್ನು ಸೇರಿದನು. ಸೈರಂಧ್ರಿಯು ಅರಮನೆ ಸೇರಿ ಸ್ನಾನ ಮಾಡಿ ಪಾಕಶಾಲೆಗೆ ಬಂದು ದೂರದಿಂದ ಭೀಮನನ್ನು ಕಂಡು ನನ್ನನ್ನು ರಕ್ಷಿಸಿದ ಗಂಧರ್ವರಾಜನಿಗೆ ನಮಸ್ಕಾರ ಎಂದಳು. ಭೀಮನು ನಸುನಕ್ಕು ಸೈರಂಧ್ರಿಯನ್ನು ಅಲ್ಲಿಂದ ಕಳುಹಿಸಿದನು. ಸುದೇಷ್ಣೆಯು ಸೈರಂಧ್ರಿಯ ವಿಚಾರದಲ್ಲಿ ಗಾಬರಿಯಾಗಿ ಅವಳನ್ನು ಅರಮನೆಯಿಂದ ಕಳುಹಿಸಲು ಪ್ರಯತ್ನಪಟ್ಟಳು. ಆದರೆ ಸೈರಂಧ್ರಿಯು ಇನ್ನು ಕೆಲವು ದಿನಗಳು ಅವಳ ಆಶ್ರಯದಲ್ಲಿ ಇರಬೇಕಾಗಿದೆ ಎಂದು ತಿಳಿಸಿದಳು.